ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಜಯನಗರಗೆ ಊಟ ಮುಗಿಸ್ಕೊಂಡು ಬಂದಮೇಲೆ ರೂಪ ಸಿಕ್ಕಿದ್ದಾರೆ.
ರೂಪ
ಹಿಂದೆಯಿಂದ ಫಾಲೋ ಮಾಡ್ಕೊಂಡು ಬರ್ತಾ ಇದ್ರಂತೆ. ನಾನು ಎಲ್ರಿಗೂ ಹೇಳ್ತೀನಿ ಫಾಲೋ ಮಾಡಿ, ನನ್ನ ಫಾಲೋ ಮಾಡಿ ಅಂತ. ನಾನು ಹೇಳೋದು ಇನ್ಸ್ಟಾಗ್ರಾಮಲ್ಲಿ ಸಬ್ಸ್ಕ್ರೈಬರ್ ಮಾಡಿ ಅಂದರೆ ಇವರು ಅಲ್ಲಿಂದ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರಂತೆ. ಇವರು ಟೀಚರ್ ಅಂತೆ, ಅವ್ರ ಮುಂದೆ ನಾನು ಏನೂ ಇಲ್ಲ.
<laughs> ಇಲ್ಲ ಇಲ್ಲ.
ಬೆಣ್ಣೆ ಅಮ್ಮ ಬೆಣ್ಣೆ ಅಮ್ಮ ಹೌದು ಅಲ್ವೋ ಅಂದ್ಕೊಂಡು ಬಂದ್ರಂತೆ. ಆಮೇಲೆ ಕೈಯಲ್ಲಿ ಟ್ಯಾಟು ನೋಡ್ಬಿಟ್ಟು ಗುರ್ತಿಡಿದ್ರಂತೆ. Thank you ಮಾ, thank you.
<laughs> Love you, love you ಮಾ, ಲವ್ you.
ಏನು ಹೇಳ್ತೀರಾ?
ತುಂಬಾ ಖುಷಿ ಆಯ್ತು ನಿಮ್ಮನ್ನ ನೋಡಿ. ಅಂದ್ರೆ ನಿಮ್ ಸಿಗ್ತಿರೋ ಇಲ್ಲ ಅನ್ನೋದು ಡೌಟ್ ಇತ್ತು. ಸಡನ್ ಆಗಿ ನೋಡೋಷ್ಟೊತ್ತಿಗೆ ತುಂಬಾನೇ ಖುಷಿ ಆಯ್ತು. ಅಮ್ಮನ್ ನೋಡಿದಷ್ಟು ಖುಷಿ ಆಯ್ತು.
ನೋಡಿ, ಅವರು ನಮ್ದು ಫೋಟೋ ಹಿಡ್ಕೊಳ್ತಾ ಇದ್ದಾರೆ.
<laughs>
ಅವ್ರ ಸರ್ ಹೇಳಿದ್ರಂತೆ, ಓ ಅವ್ರ ಕೈಯಲ್ಲಿ ಟ್ಯಾಟು ಇದೆ, ಅವರೇನೆ ಇವರು ಅಂತ ಅಂದ್ರಂತೆ. Thank you, thank you sir. ಅವರು ಟೀಚರ್ ಅಂತೆ, ಅವರು ಟೀಚರು. ನಿಜವಾಗ್ಲೂ ಜಯನಗರಕ್ಕೆ ಬಂದಿದ್ದಕ್ಕೂ ನನಗೆ ಸಾರ್ಥಕ ಆಯ್ತು.
ಖುಷಿ ಖುಷಿ, ತುಂಬಾ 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 ಖುಷಿ ಆಯ್ತು.
ಮುಂಚೆ ಮೆತ್ತಿಗೆ ರೂಪನ ಕೇಳಿಸ್ಬಾರ್ದು, ಮೆತ್ತಗೆ ಮೊದಲೇ ಗೊತ್ತಿದ್ದಿದ್ರೆ ಬಸವೇಶ್ವರ ಖಾನಾವಳಿಯಲ್ಲಿ ರೂಪನ ಹತ್ರನೇ ದುಡ್ಡು ಇಸ್ಕೊಬೋದಿತ್ತು ಅಲ್ವಾ?
ಅನ್ಕೊಂಡೇ ಇರ್ಲಿಲ್ಲ. <laughs> ಅಯ್ಯೋ, ಆ ಧಾರಾಳವಾಗಿ ಬನ್ನಿ ಅಮ್ಮ ಇವಾಗ್ಲೂನು.
ಅಯ್ಯೋ ಇಲ್ಲಮ್ಮ, ನಾನು ತಮಾಷೆ ಮಾಡಿದ್ದು, ತಮಾಷೆ ಮಾಡಿದ್ದು.
<laughs> ತುಂಬಾ ಖುಷಿ. ನಿಮ್ಗೆ ಏನ್ ಬೇಕು ಕೊಡ್ತೀನಿ ನಾನು.
ಅಯ್ಯೋ ಇಲ್ಲಮ್ಮ, ಏನು ಬೇಡ.
<laughs>
ನಾನು ಎಲ್ರಿಗೂ ಅದೇ ಕೇಳೋದು, ನೀವು ಇಷ್ಟು ಎಲ್ರು ಪ್ರೀತಿಯಿಂದ ನನ್ನ ಗುರ್ತಿಡ್ದು ಮಾತಾಡಿಸ್ತೀರಲ್ಲ, ನಿಜವಾಗ ನನ್ಗೆ ಅಷ್ಟು ಸಾಕಮ್ಮ.
ತುಂಬಾ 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 ಖುಷಿ.
ಎಲ್ರು ಕೇಳ್ತಾರೆ ನಾವು ಅದನ್ನ ಕಳಿಸ್ತೀವಿ ಇದನ್ನ ಕಳಿಸ್ತೀವಿ ಕೊಡಿ ಅಂತಾರೆ. ನನ್ಗೇನು ಬೇಡಮ್ಮ, ನೀವು ಇಷ್ಟು ಇದು ಮಾಡಿದ್ರೆ ಸಾಕು.
ಹೌದೌದು ಹೌದು. <laughs>
ಸರ್ ನೀವು ಬನ್ನಿ,
ಇದೆಲ್ಲ ವೆಯ್ಟ್ ಲಾಸ್ದು ಎಲ್ಲ ಪೌಡರ್ ಎಲ್ಲ ಮಾಡುತ್ತೆ ಅಮ್ಮ ತುಂಬಾ.
ಸರ್ ಬನ್ನಿ. ನೋಡಿ ಸರ್ರುನು ಗುರ್ತಿಡಿದ್ರಂತೆ, ಕೈಯಲ್ಲಿ ಟ್ಯಾಟೂ ಇದೆ ಅಂತ ಅಂದ್ಮೇಲೆ ಇವರೇ ಅಂತ ಹೇಳಿದ್ರಂತೆ.
<laughs> ನಾನು ಓವರ್ಟೇಕ್ ಮಾಡ್ಕೊ ಬಂದ್ ನೋಡೋಣ ರೀ ಅಮ್ಮನೇ, ಬೆಣ್ಣೆ ಕೃಷ್ಣ ಅಮ್ಮನೇ, ನೋಡೋಣ ನೋಡೋಣ ಅಂತ. ಹೆಂಗೆ ಅಕಸ್ಮಾತ್ ಅಲ್ದೇ ಇದ್ರೆ ಎಲ್ಲಿ ಏನಾರು ಅಂತಾರೇನೋ ಅಂತ ನಿಧಾನ ಮಾಡ್ದೆ.
ಓವರ್ಟೇಕ್ ಮಾಡ್ಕೊಂಡ್ ಬಂದ್ರಂತೆ. Thank you, thank you sir.
<laughs> Thank you, thank you ಮಾ, thank you ಮಾ.
ಇದೇ ತರ ಸಪೋರ್ಟ್ ಮಾಡಿ sir. Thank you sir.
<laughs> Okay okay ಮಾ.
Thank you sir. Roopa ಅವರು ಅಲ್ಲಿ ಹೋಗ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಅಷ್ಟು ಇಬ್ರು ಚೆನ್ನಾಗಿ ಓದಿದ್ದಾರೆ, ಒಳ್ಳೆ ಕೆಲ್ಸದಲ್ಲಿದ್ದಾರೆ, ಒಂಚೂರು ಅಹಂಕಾರ ಇಲ್ಲ. ಅದೇ ಹೇಳ್ತಾರಲ್ಲ ಗಾದೆ, ತುಂಬಿದ್ ಕೊಡ ತುಳ್ಕಲ್ಲ ಅಂತ. ಹಂಗೆ ತುಂಬಾ ಅಂದ್ರೆ ತುಂಬಾ ಒಂದು ಕಾಲ್ ಗಂಟೆ ನಿಂತ್ಕೊಂಡು ಮಾತಾಡಿದ್ವು, ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಜಯನಗರಕ್ಕೆ ಬಂದಿದ್ದೀನಿ. ಆವಾಗಲೇ ನಾನು ಇದ್ರ ವಿಡಿಯೋದಲ್ಲಿ ನೋಡಿರ್ಬೋದು, ಬಸವೇಶ್ವರ ಖಾನಾವಳಿ ವಿಡಿಯೋದಲ್ಲಿ. ನೋಡಿ ಎಲ್ಲ ಥರ ತರಕಾರಿನೂ ಸಿಗುತ್ತೆ. ನೋಡಿ ಹಣ್ಣು, ಇದು ನಂದಿನಿ ನಂದೇ. ಆದರೆ ಇಲ್ಲಿ ಬಂದಾಗ ದುಡ್ಡು ಕೊಟ್ಬಿಟ್ಟು ಏನು ಬೇಕೋ ತಿನ್ನೋದು ಕುಡಿಯೋದು ಮಾಡ್ಕೊಂಡೋಗಿ. ಫ್ರೀ ಇಲ್ಲ, ಫ್ರೀ ಇಲ್ಲ, ಫ್ರೀ ಇಲ್ಲ, ಫ್ರೀ ಇಲ್ಲ.
ಹೆಂಗೂ ಹುಷಾರಿಲ್ದೇ ಇರೋರು.
ಇವತ್ತು ಭಾನುವಾರ, ಹಾಗಾಗಿ ತುಂಬ ರಶ್ ಇರುತ್ತೆ. ತುಂಬ ಅಂದರೆ ತುಂಬ, ನೀವೇ ನೋಡ್ತಿರ್ಬೋದು. ಮಿಕ್ಕಿ ಟೈಮಲ್ಲಿ ಅಷ್ಟಿರಲ್ಲ, ಇವತ್ತು ತುಂಬ ಇರುತ್ತೆ. ಇವಾಗ ಒಬ್ರು ಸಿಕ್ಕಿದ್ರು, ಅವರು ವಿಡಿಯೋ ಮಾಡಬೇಡಿ ಅಂದರು. ಓಕೆ ಡನ್ ಅಂತ ಅಂದೆ.
ಎಷ್ಟು ಚೆನ್ನಾಗಿದೆ ಅಲ್ವಾ ಟಾಪ್ಗಳು. ಎಷ್ಟು ಅಂತ ಹಾಕಿಲ್ಲ, ಚೆನ್ನಾಗಿದೆ ನೋಡಿ. ಈ ಮರೂನ್ ಚೆನ್ನಾಗಿದೆ. 300 ಅಂತೆ ನೋಡಿ, ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದೆ, 300. ನೋಡಿ, ಇದು ಜಯನಗರ 4th block ಬೆಂಗಳೂರಲ್ಲಿ. ಅದೆದುರುಗಡೆನೇ ಇರೋದು ಕಾಂಪ್ಲೆಕ್ಸು ನೋಡಿ, ಅದೆದುರುಗಡೆನೇ ಫುಲ್ಲು ಕಾಂಪ್ಲೆಕ್ಸ್ ಇರೋದು.
ಕಲರ್ಸ್ ಬರುತ್ತೆ, ವೈಟ್ ಯಾವುದು ಹಾಕಲ್ಲ, ಗ್ರೇ ಇದೆ ನೋಡಿ. ಇದು ತೋರಿಸಿ. ಇದು ವೈಟ್, ಇದು ಕ್ರೀಮ್ ಇದೆ, ವೈಟ್ ಅಲ್ಲ.
ಕಡಲೆಕಾಯಲ್ಲಿ ಎಷ್ಟು ವಿಧ ನೋಡಿ, ಅಲ್ಲಿ ಬೇಯಿಸೋದು, ಇಲ್ಲಿ ಹುರಿಯೋದು, ಚೆನ್ನಾಗಿರುತ್ತೆ ಇದು ಗರಂ ಗರಂ ಆಗಿ. ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ ಖಾಲಿ ಆಗೋಗುತ್ತೆ, ಹೊರಡ್ತೀನಿ. ಏನು ತೊಗೊಂಡಿಲ್ಲ ನಾನು, ಸುಮ್ಮನೆ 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 ಸುತ್ತಾಟ ಸುತ್ತಾಟ, ಫ್ರೀ ಬಸ್ಸು ಸುತ್ತಾಟ ಅಷ್ಟೆ. ಇದು ಹೊರಗಡೆ, ಒಳಗಡೆನೂ ತುಂಬ ಇದೆ. ಒಳಗಡೆನೂ ಈ ಕಡೆಯಿಂದ ಹೋಗ್ಬೋದು, ತುಂಬ ಕಡೆಯಿಂದನೂ ದಾರಿ ಇದೆ, ತುಂಬ ಕಡೆಯಿಂದ ದಾರಿ ಇದೆ. Jayanagar shopping complex. Bags, ಬಟ್ಟೆ ಎಲ್ಲ ಇರುತ್ತೆ ಜಯನಗರ 4th block complex. ಎಲ್ಲ ಸಿಗುತ್ತೆ ನಿಮಗೆ ಜಯನಗರ ಕಾಂಪ್ಲೆಕ್ಸಲ್ಲಿ, ಎಲ್ಲ ಥರ ಬಟ್ಟೆನೂ ಸಿಗುತ್ತೆ ನೋಡಿ. ಎಲ್ಲಿಂದ ಎಲ್ಲಿಗೂ ಒಳಗಡೆ ಒಳಗಡೆಯಿಂದ ದಾರಿ ಇದೆ. ನಾನಿವಾಗ ಈ ಕಡೆಯಿಂದ ಬಂದೆ.
ಇನ್ನೂ ತೋರಿಸ್ತಾ ಇದ್ರೆ ತುಂಬ ಇರುತ್ತೆ. ಎಲ್ಲ ಥರ ಸಿಗುತ್ತೆ ನಿಮ್ಗೆ ಯಾವ ಥರ ನೋಡಿ. ಇದೆಲ್ಲ ರೆಡಿಮೇಡ್ ಬ್ಲೌಸು, ನಿಮ್ಗೆ ಯಾವ ಥರ ಬೇಕಾದರೂ ಸಿಗುತ್ತೆ, ತಗೊಳ್ಬೋದು. ಇನ್ನೇನು ಬಸ್ಗೆ ಹೊರಡೋದು ಮುಗೀತು. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ಲಾ? ಎದುರುಗಡೆ ಎಲ್ಲ ಗೋಲ್ಡ್ ಅಂಗಡಿ, ಎಲ್ಲ ಥರ ಅಂಗಡಿನೂ ಇದೆ ನೋಡಿ. ಇವತ್ತು ಭಾನುವಾರ ರಶ್ಶು. 250 ರೂಪಾಯಿ ನೋಡಿ. ನೋಡಿ, ಬಸ್ಸು ಖಾಲಿ ಸಿಕ್ತು, ತಕ್ಷಣ ಬಸ್ ಹತ್ಬಿಟ್ಟೆ. ನೋಡಿ, ಜಯನಗರ ಕಾಂಪ್ಲೆಕ್ಸ್ದು ವಿಡಿಯೋ ಹಿಂಗೆ ಬಸ್ಸಲ್ಲಿ ತೋರಿಸ್ತಾ ಇದ್ದೀನಿ. ಖಾಲಿ ಇತ್ತು ಬಸ್ಸು, ಓಡಿ ಓಡಿ ಬಂದೆ. ಆಮೇಲೆ ಸಿಗಲ್ಲ ನಮಗೆ, ನಮ್ಮ ಮನೆ ಕಡೆಗೆ ಸ್ವಲ್ಪ ಕಷ್ಟ. ಹಾಗಾಗಿ ನೋಡಿ. ನೋಡಿ, ಇದೇ ಬಸವೇಶ್ವರ ಖಾನಾವಳಿ. ಆ ವಿಡಿಯೋ ಮಾಡಿದ್ದೀನಿ ಬಸವೇಶ್ವರ ಖಾನಾವಳಿದು ವಿಡಿಯೋ ಯಾರು ನೋಡಿಲ್ಲ ನೋಡಿ. ಜಯನಗರ ಏನೂ ತಗೊಂಡಿಲ್ಲ, ಏನೂ ಇಲ್ಲ, ಸುಮ್ಮನೆ ಸುತ್ತಾಡಕ್ಕೆ ಬಂದಿದ್ದು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.